ಹಾಯ್ ಎಲ್ಲರಿಗೂ, welcome to our Amrutanjana cooking channel. ಇವತ್ತು ನಾವು ಹೆಲ್ದಿಯಾದ ಮತ್ತು ರುಚಿಕರವಾದ ರೈಸ್ ಬಾತನ್ನು ಮಾಡ್ತಾಯಿದ್ದೀವಿ. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ರೈಸ್ ಬಾತ್ ಮಾಡೋಕ್ಕೆ ಏನೆಲ್ಲ ಬೇಕು ಅಂತಂದರೆ, ಒಂದು ಮೂರು ಸ್ಪೂನು ಶೇಂಗಾ, ಒಂದು ಎರಡು ಸ್ಪೂನು ಕಡಲೆಬೇಳೆ, ನೆಕ್ಸ್ಟು ಒಂದು ಅರ್ಧ ನಿಂಬೆ ರಸ. ನೆಕ್ಸ್ಟು ನೀವು ಬೇಕಾಗಿರೋ ವೆಜ್ಜಸ್ನ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಬೀನ್ಸ್ ತೊಗೊಂಡಿದ್ದೀನಿ. ನೆಕ್ಸ್ಟು ಕಾರ್ನು, ಗ್ರೀನ್ ಪೀಸು, ಆಲೂಗಡ್ಡೆ, ಆನಿಯನ್ನು, ಟೊಮೆಟೊ, ಕ್ಯಾರೆಟು, ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಮತ್ತು ಒಂದು ನಾಲ್ಕರಿಂದ ಐದು ಗ್ರೀನ್ ಚಿಲ್ಲಿ, ನೆಕ್ಸ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಕ್ಕೆ ಗೋಡಂಬಿನ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಗೋಡಂಬಿ ತೊಗೊಂಡಿದ್ದೀನಿ ಇಲ್ಲಿ. ಈಗ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಗ್ಯಾಸನ್ನು ಹಚ್ಬಿಟ್ಟು ಕುಕ್ಕರ್ನ ಇಟ್ಟಿದ್ದೀನಿ. ಕುಕ್ಕರಿಗೆ ಒಂದು ಐದರಿಂದ ಆರು ಸ್ಪೂನು ಕೊಕೊನಟ್ ಆಯಿಲನ್ನು ಹಾಕಿದ್ದೀನಿ. ಇದು ಬಿಸಿ ಆಗಿದೆ ಆಯಿಲು. ಇದಕ್ಕೆ ಈಗ ಶೇಂಗನ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಉದ್ದಿನಬೇಳೆ ಒಂದು ಸ್ಪೂನ್ ಉದ್ದಿನಬೇಳೆ. ನೆಕ್ಸ್ಟು ಒಂದು ಅರ್ಧ ಸ್ಪೂನು ಸಾಸಿವೆ ಕಾಳನ್ನ ಹಾಕ್ತಾ ಇದ್ದೀನಿ. ಇದಕ್ಕೆ ಒಂಚೂರು ಅರಿಶಿನ ಹಾಕ್ತಾ ಇದ್ದೀನಿ. ನೀವು ಮಸಾಲ ಐಟಮ್ಸ್ ಎಲ್ಲ ಏನೂ ಹಾಕೋದು ಬೇಡ, ಹಾಕಿದರೆ ಪಲಾವ್ ಟೇಸ್ಟ್ ಕೊಡುತ್ತೆ. ಸೊ ಹಾಗಾಗಿ ಲವಂಗ, ಚಕ್ಕೆ, ಪಲಾವ್ ಎಲ್ಲ ಅದನ್ನೆಲ್ಲ ಏನೂ ಹಾಕೋದು ಬೇಡ. ಇದಾಗಿದೆ. ಇದಕ್ಕೆ ಇವಾಗ ಒಂದು ನಾಲ್ಕು ನಾಲ್ಕರಿಂದ ಒಂದು ನಾಲ್ಕು ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ನೆಕ್ಸ್ಟು ಹಸಿಮೆಣಸನ್ನು ಹಾಕ್ತಾ ಇದ್ದೀನಿ. ಟೊಮೆಟೊ, ಈಗ ಎಲ್ಲ ವೆಜ್ಜಸ್ನ ಆ್ಯಡ್ ಮಾಡ್ತಾ ಇದ್ದೀನಿ.
ಎಲ್ಲ ವೆಜ್ಜೀಸನ್ನು ಆ್ಯಡ್ ಮಾಡಿರೋದ್ರಿಂದ ಮಕ್ಕಳಿಗೆಲ್ಲ ತುಂಬ ಇಷ್ಟಪಡ್ಬೋದು. ತುಂಬ ಹೆಲ್ದಿ ವೆಜ್ಜಸ್ ಆ್ಯಡ್ ಮಾಡಿರೋದ್ರಿಂದ ಮಕ್ಕಳ ಲಂಚ್ ಬಾಕ್ಸ್ಗೆ ಆಗುತ್ತೆ, ಮತ್ತು ನೀವು ಆಫೀಸ್ಗೆ ಕಳಿಸ್ಬೇಕಾದ್ರೆ ಆಗುತ್ತೆ ಲಂಚ್ ಬಾಕ್ಸ್ಗೆ.
ಈಗ ಇದಕ್ಕೆ ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು.
ಮಸಾಲ ಏನೂ ಅವಶ್ಯಕತೆ ಇಲ್ಲ ಇದು.
ಇದಕ್ಕೆ ಇವಾಗ ಆಗಿದೆ, ಇದು ಇದಕ್ಕೆ ಫ್ರೈ ಆಗಿದೆ. ಇದಕ್ಕೆ ಅಕ್ಕಿನ ಆ್ಯಡ್ ಮಾಡೋಣ. ಕೆಲವೊಬ್ಬರಿಗೆ ಮಸಾಲ ಐಟಮ್ಸ್ ಎಲ್ಲ ಇಷ್ಟ ಆಗಲ್ಲ, ಸೊ ಅಂಥವ್ರು ಈ ರೈಸ್ ಬಾತನ್ನು ಮಾಡ್ಕೊಬೋದು. ನಾನಿಲ್ಲಿ ಒಂದು ಲೋಟ ರೈಸ್ ತೊಗೊಂಡಿದ್ದೀನಿ. ಇದಕ್ಕೆ ಎರಡು ಕಾಲು ಲೋಟ ನೀರು ಹಾಕ್ತಾ ಇದ್ದೀನಿ, ಯಾಕಂದರೆ ತರಕಾರಿ ಜಾಸ್ತಿ ಇದೆ. ಸೊ ಹಾಗಾಗಿ ಎರಡು ಕಾಲು ಲೋಟ ನೀರು ಹಾಕ್ತಾ ಇದ್ದೀನಿ. ಇವಾಗ ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಇದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡೋಣ ಒಂದ್ಸಲ. ಮೇಲ್ಗಡೆಯಿಂದ ಇದಕ್ಕೆ ನಿಂಬೆ ರಸ, ಅರ್ಧ ಕಡಿ ನಿಂಬೆ ರಸ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನು ಸಕ್ಕರೆ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಇನ್ನೊಂದು ರೌಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳನ ಹಾಕಿದ್ರಾಯಿತು. ಹಾಕಿ ಒಂದು ನಾಲ್ಕು ವಿಷಿಲನ್ನು ಹಾಕಿಸ್ಬೇಕು. ಬಿಸಿ ಬಿಸಿಯಾದ ರುಚಿ ರುಚಿಯಾದ ಕಲರ್ಫುಲ್ ರೈಸ್ ಬಾತ್ ರೆಡಿಯಾಗಿದೆ. ರೈಸ್ ಬಾತ್ ರೆಡಿಯಾಗಿದೆ. ನೀವು ಮನೇಲಿ ಇದನ್ನು ಟ್ರೈ ಮಾಡಿ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೂ ಮಾಡ್ಬೋದು ಮತ್ತು ಲಂಚ್ ಬಾಕ್ಸಿಗೆ ಕೂಡ ಆಗುತ್ತೆ. ನೀವು ಟ್ರೈ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.